ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಹಿಂದೂ ಧರ್ಮಶಾಸ್ತ್ರಗಳ ಪ್ರಕಾರ ನಾವು ನೋಡುವುದಾದರೆ ಜನನ ಮತ್ತು ಮರಣ ಅನ್ನೋದು ಕೇವಲ ಒಂದು ಬಾರಿ ಮಾತ್ರ ಸಂಭವಿಸುತ್ತದೆ. ಈ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಕೂಡ ಸಾವು ಅನ್ನುವುದು ಖಚಿತ. ಇದು ಪ್ರಪಂಚದ ಅಚಲವಾದಂತಹ ಸತ್ಯ. ಈ ಸತ್ಯವನ್ನು ಯಾರಿಂದಲೂ ಕೂಡ ಅಲ್ಲಗಳೆಯಲು ಸಾಧ್ಯವಿಲ್ಲ. ಹಾಗೆಯೇ ಇದನ್ನು ತಪ್ಪಿಸಿಕೊಳ್ಳಲು ಕೂಡ ಸಾಧ್ಯವಿಲ್ಲ. ಸಾವು ಕೂಡ ಜಿನದಂತೆ ಅಚಲ ಹಾಗೂ ಸತ್ಯವಾಗಿದ್ದು, ಸಾವಿನ ನಂತರ ನಮ್ಮಯ ಆತ್ಮವು ಹೊಸ ದೇಹವನ್ನು ಪಡೆದುಕೊಳ್ಳುತ್ತದೆ. ಈ ಸತ್ಯವನ್ನು ಯಾರೂ ಕೂಡ ನಿರಾಕರಿಸಲು ಸಾಧ್ಯವಿಲ್ಲವೆಂದು ಭಗವಾನ್ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಈ ಭೂಮಿಯ ಮೇಲೆ ಕೆಲವರು ಶ್ರೀಮಂತರಾದರೆ ಮತ್ತೆ ಕೆಲವರು ಬಡವರು ಇರುತ್ತಾರೆ. ಹಾಗೆ ಸಾವು ಕೂಡ ಒಬ್ಬರಿಂದೊಬ್ಬರಿಗೆ ಭಿನ್ನವಾಗಿ ಇರುತ್ತದೆ. ನಮ್ಮಯ ಕರ್ಮಫಲದ ಪ್ರತಿಫಲವಾಗಿ ಸಾವು ಅನ್ನೋದು ಅವಲಂಬಿಸಿರುತ್ತದೆ. ಆದರೆ ಸಾಯುವ ಮುನ್ನ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಕೆಲವೊಂದು ಮುನ್ಸೂಚನೆಗಳು ಅನ್ನೋವು ಇರುತ್ತದೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಈ ರೀತಿಯಾಗಿ ಸಾಯುವ ಮುನ್ನ ಕಾಣುವಂತಹ ಲಕ್ಷಣಗಳನ್ನು ನಾವು ಈ ದಿನ ಈ ವಿಡಿಯೋ ಮೂಲಕ ತಿಳಿಯೋಣ. ಮೊದಲನೇದಾಗಿ ನೋಡುವುದಾದರೆ, ಸಾವಿಗೂ ಮುನ್ನ ದೇಹದ ಬಣ್ಣ ಅನ್ನೋದು ಬದಲಾಗುತ್ತದೆ. ಶಿವಪುರಾಣದ ಪ್ರಕಾರ ನಾವು ನೋಡುವುದಾದರೆ, ಓರ್ವ ವ್ಯಕ್ತಿ ಸ್ವಾಭಾವಿಕ ಮರಣವನ್ನು ಹೊಂದುವಂತಿದ್ದರೆ ಸಾವಿಗೂ ಮುನ್ನ ಆತನ ದೇಹದಲ್ಲಿ ಅನೇಕ ಲಕ್ಷಣಗಳು, ಬದಲಾವಣೆಗಳು ಅನ್ನುವು ಕಾಣಿಸಿಕೊಳ್ಳುತ್ತದೆ. ಸ್ವಾಭಾವಿಕವಾಗಿ ಸಾವಿಗೂ ಮುನ್ನ ಆ ವ್ಯಕ್ತಿಯ ದೇಹವು ಬಿಳಿ ಅಥವಾ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಹಾಗೆಯೇ ಆತನ ಕಣ್ಣುಗಳು ಕೆಂಪಾಗುವುದರ ಮೂಲಕ ವ್ಯಕ್ತಿಯ ಪ್ರಸ್ತುತ ಜೀವನವು ಇನ್ನು ಮುಂದೆ ಅಸ್ತಿತ್ವದಲ್ಲಿ ಇರುವುದಿಲ್ಲ ಎನ್ನುವುದನ್ನು ಸೂಚಿಸುತ್ತದೆ. ಎರಡನೇದಾಗಿ ನೋಡುವುದಾದರೆ, ಸಾವಿಗೆ ಹತ್ತಿರವಾಗುತ್ತಿರುವ ವ್ಯಕ್ತಿಯು ತನ್ನಯ ಸುತ್ತಲೂ ಕೆಲವು ನೆರಳುಗಳ ಅನುಪಮ ಸ್ಥಿತಿಯನ್ನು ಅನುಭವಿಸುತ್ತಲೇ ಇರುತ್ತಾನೆ. ಅಂತಹ ಜನರು ತಮ್ಮ ಪೂರ್ವಜರನ್ನು ಮತ್ತು ಅನೇಕ ಸತ್ತ ಜನರನ್ನು ನೋಡುತ್ತಲೇ ಇರುತ್ತಾರೆ. ಕನಸುಗಳು ಕೆಲವೊಮ್ಮೆ ಅಶುಭ ಶಕುನಗಳ ಮೂಲಕ ಭವಿಷ್ಯದ ಘಟನೆಗಳನ್ನು ಸೂಚಿಸುತ್ತದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ವಿವರಿಸಲಾಗಿದೆ.
ಹಾಗೆಯೇ ಓರ್ವ ವ್ಯಕ್ತಿಯ ಮರಣವು ಒಂದು ತಿಂಗಳು ಇರುವಾಗ ಅವರು ತಮ್ಮ ನೆರಳನ್ನು ತಮ್ಮಿಂದ ಪ್ರತ್ಯೇಕವಾಗಿ ನೋಡುತ್ತಾರೆ. ಕೆಲವರಿಗಂತೂ ತಮ್ಮ ನೆರಳಿನ ತಲೆಯನ್ನೇ ಕಾಣಿಸುವುದಿಲ್ಲ. ಮೂರನೇದಾಗಿ ನಾವು ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯು ಸೂರ್ಯ, ಚಂದ್ರ ಅಥವಾ ಬೆಂಕಿಯಿಂದ ಉತ್ಪತ್ತಿಯಾಗುವಂತಹ ಬೆಳಕನ್ನು ಸಹ ನೋಡಲು ಸಾಧ್ಯವಾಗದಿದ್ದರೆ ಅಂತಹ ವ್ಯಕ್ತಿಯು ಇನ್ನೂ ಕೆಲವು ತಿಂಗಳವರೆಗೆ ಮಾತ್ರ ಬದುಕುತ್ತಾನೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ನಾಲ್ಕನೇದಾಗಿ ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯು ರೋಗಗ್ರಸ್ತನಾಗಿದ್ದಾಗ ರೋಗಿಯ ಹೊಟ್ಟೆಯ ಮೇಲೆ ಗಾಢವಾದಂತಹ ತಾಮ್ರ ಬಣ್ಣ, ಕೆಂಪು, ನೀಲಿ ಹಾಗೂ ಅರಿಶಿನದಂತಹ ರೇಖೆಗಳು ಅನ್ನುವು ಹೊರ ಹೊಮ್ಮಿದರೆ ರೋಗಿಯ ಜೀವಕ್ಕೆ ಅಪಾಯವಿದೆ ಎಂದು ಹೇಳಲಾಗುತ್ತದೆ. ಇಂತಹ ವ್ಯಕ್ತಿಗಳು ಕೂಡ ತಮ್ಮ ಮರಣವನ್ನು ಆದಷ್ಟು ಬೇಗ ಅನುಭವಿಸುತ್ತಾರೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಐದನೇದಾಗಿ ನೋಡುವುದಾದರೆ, ಮಾನವ ದೇಹವನ್ನು 7 ಚಕ್ರಗಳ ಮೂಲಕ ಗುರುತಿಸಲಾಗುತ್ತದೆ. ಮರಣದ ಶಬ್ದ ಅನ್ನೋದು ಮೊದಲಿಗೆ ಮೆದುಳಿಗೆ ಇಲ್ಲವೇ ಹೊಕ್ಕಳಿನಲ್ಲಿ ಗೋಚರಿಸುತ್ತದೆ ಅಂತ ಪುರಾಣಗಳಲ್ಲಿ ವಿವರಿಸಲಾಗಿದೆ. ಅಂದರೆ ಮೊದಲು ಶಬ್ದವನ್ನು ಹೊಕ್ಕಳ ಚಕ್ರದಲ್ಲಿ ಅನುಭವಿಸಬಹುದು. ನಾಭಿ ಚಕ್ರದಿಂದ ಸಾವಿನ ಮೊದಲು ವಿಳಾಸವನ್ನು ತಿಳಿಯಬಹುದು. ಈ ನಾಭಿ ಚಕ್ರವು ಕೇವಲ ಒಂದು ದಿನದಲ್ಲಿ ಕಡಿದು ಹೋಗುವುದಿಲ್ಲ. ಅದರ ಬೇರಾಗುವ ಪ್ರಕ್ರಿಯೆ ಅನ್ನೋದು ದೀರ್ಘಕಾಲದವರೆಗೂ ಕೂಡ ಮುಂದುವರಿಯುತ್ತದೆ. ಹಾಗೂ ಚಕ್ರವು ಬೇರಾಗುತ್ತಿದ್ದಂತೆಯೇ ಸಾವಿಗೆ ಸಮೀಪವಾಗುತ್ತಿರುವ ಇತರ ಹಲವು ಲಕ್ಷಣಗಳು ಕೂಡ ಕಂಡುಬರುತ್ತದೆ. ಹೊಕ್ಕಳಿನಿಂದ ಹುಟ್ಟಿದ ವ್ಯಕ್ತಿಯು ಹೊಕ್ಕಳಿನಿಂದಲೇ ಸಾಯುತ್ತಾನೆ. ಆರನೇದಾಗಿ ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯು ನೀರಿನಲ್ಲಿ ಇಲ್ಲವೇ ಎಣ್ಣೆಯಲ್ಲಿ ಅಥವಾ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಲು ಸಾಧ್ಯವಾಗದಿದ್ದಾಗ ಇಲ್ಲವೇ ಪ್ರತಿಬಿಂಬ ಅನ್ನೋದು ವಿರೂಪಗೊಂಡಂತೆ ಇಲ್ಲವೇ ಬೇರೆ ವ್ಯಕ್ತಿಯಂತೆ ಕಾಣಬಂದರೆ ಅಂಥ ವ್ಯಕ್ತಿಯು ಇನ್ನು 6 ತಿಂಗಳು ಮಾತ್ರ ಬದುಕುತ್ತಾನೆ.
ಏಳನೇದಾಗಿ ನೋಡುವುದಾದರೆ, ನಮ್ಮಯ ವೀರ್ಯ, ಬೆರಳಿನ ಉಗುರುಗಳು ಮತ್ತು ಕಣ್ಣುಗಳ ಮೂಲೆಗಳು ನೀಲಿ ಅಥವಾ ಕಪ್ಪು ಬಣ್ಣಕ್ಕೆ ತಿರುಗಿದರೆ ಆ ಮನುಷ್ಯನ ಜೀವನ ಅನ್ನೋದು 6ರಿಂದ 1 ವರ್ಷದೊಳಗೆ ಕೊನೆಗೊಳ್ಳುತ್ತದೆ ಅಂತ ಶಾಸ್ತ್ರ ಪುರಾಣಗಳಲ್ಲಿ ಹೇಳಲಾಗಿದೆ. ಎಂಟನೇದಾಗಿ ನೋಡುವುದಾದರೆ, ನಮ್ಮಯ ಕೈಯಿಂದ ಕಿವಿಯನ್ನು ಮುಚ್ಚಿದಾಗ ಯಾವುದೇ ಒಂದು ಶಬ್ದ ಅನ್ನೋದು ಕೇಳದಿದ್ದರೆ ಮತ್ತು ಇದ್ದಕ್ಕಿದ್ದಂತೆ ದೇಹ ಅನ್ನೋದು ಇದ್ದಕ್ಕಿದ್ದಂತೆ ದಪ್ಪ ಇಲ್ಲವೇ ತೆಳ್ಳಗಾಗುತ್ತದೆ ಮತ್ತು ದೇಹವು ದಪ್ಪವಾಗಿದ್ದರೆ ನಂತರ ಒಂದು ತಿಂಗಳ ಒಳಗೆ ಸಾವು ಅನ್ನುವುದು ಸಂಭವಿಸುತ್ತದೆ. ಸಾಮಾನ್ಯವಾಗಿ ನೀವು ನಿಮ್ಮ ಕಿವಿಯ ಮೇಲೆ ಕೈ ಹಾಕಿದಾಗ ಒಬ್ಬ ವ್ಯಕ್ತಿಯು ಕೆಲವು ಶಬ್ದಗಳನ್ನು ಕೇಳುತ್ತಾನೆ. ಆದರೆ ಅವನ ಅಂತ್ಯದ ಸಮಯ ವ್ಯಕ್ತಿಯು ಯಾವುದೇ ರೀತಿಯ ಶಬ್ದಗಳನ್ನು ಕೇಳುವುದನ್ನು ನಿಲ್ಲಿಸುತ್ತಾನೆ. ಒಂಬತ್ತನೇದಾಗಿ ನಾವು ನೋಡುವುದಾದರೆ, ಮಲ, ಮೂತ್ರ, ವೀರ್ಯ ಮತ್ತು ಸೀನುಗಳು ಇವು ಒಟ್ಟಿಗೆ ಬರುತ್ತಿದ್ದರೆ ಅವನ ಆಯುಷ್ಯು ಅನ್ನೋದು ಕೇವಲ ಒಂದು ವರ್ಷ ಮಾತ್ರ ಅಂತ ಅರ್ಥ ಮಾಡಿಕೊಳ್ಳಬೇಕು. ಇಂತಹ ವ್ಯಕ್ತಿಗಳು ತಮ್ಮಯ ಆರೋಗ್ಯದ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ತೆಗೆದುಕೊಳ್ಳಬೇಕು. ಹತ್ತನೇದಾಗಿ ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯ ಕನಸಿನಲ್ಲಿ ಪ್ರತಿನಿತ್ಯವೂ ಕೂಡ ಗೂಬೆ ಏನಾದರೂ ಕಾಣಿಸಿದರೆ, ಇಲ್ಲವೇ ತನ್ನಯ ಶರೀರದ ಮೇಲೆ ಅಂದರೆ ಹೊಟ್ಟೆಯ ಮೇಲೆ ಗೂಬೆ ಅನ್ನೋದು ಕುಳಿತುಕೊಂಡಿರುವ ಹಾಗೆ ಪದೇ ಪದೇ ಕನಸಿನಲ್ಲಿ ಕಾಣಿಸಿಕೊಂಡರೆ, ಇದೂ ಅಲ್ಲದೆ ಪ್ರತಿದಿನವೂ ಕೂಡ ರಾತ್ರಿಯ ಸಮಯದಲ್ಲಿ ಗೂಬೆ ಅನ್ನೋದು ಯಾರೇ ಒಬ್ಬ ವ್ಯಕ್ತಿಯ ಮನೆಯ ಮೇಲೆ ಕುಳಿತು ಕೂಗುತ್ತಿದ್ದರೆ, ಇವೆಲ್ಲವೂ ಕೂಡ ಆ ಮನೆಯಲ್ಲಿನ ವ್ಯಕ್ತಿಯ ಸಾವಿನ ಮುನ್ಸೂಚನೆ ಅಂತ ಹೇಳಲಾಗಿದೆ. 11ನೇದಾಗಿ ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯ ಕನಸಿನಲ್ಲಿ ಪದೇ ಪದೇ ಕಟ್ಟಿಗೆ ಸಮೇತ ಉರಿಯುತ್ತಿರುವ ಬೆಂಕಿ ಅನ್ನೋದು ಕಾಣಿಸಿಕೊಂಡರೆ, ಇಲ್ಲವೇ ಚಿತಿಗೆ ಬೆಂಕಿ ಇಡುತ್ತಿರುವ ಸನ್ನಿವೇಶವೇನಾದರೂ ತಮ್ಮಯ ಕನಸಿನಲ್ಲಿ ಕಾಣಿಸಿದರೆ ಅಂತಹ ವ್ಯಕ್ತಿಗಳಿಗೂ ಕೂಡ ಸಾವು ಅನ್ನೋದು ಸಮೀಪಿಸುತ್ತಿದೆ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು.
12ನೇದಾಗಿ ನಾವು ನೋಡುವುದಾದರೆ, ಒಂದು ವೇಳೆ ಏನಾದರೂ ಸಾವು ಅನ್ನೋದು ಸಮೀಪಿಸುತ್ತಿದ್ದರೆ ನಮಗೆ ಸೂರ್ಯ ಮತ್ತು ಚಂದ್ರನ ಸುತ್ತಲೂ ಕೂಡ ಕಪ್ಪು ಬಣ್ಣದ ಗೆರೆಗಳು ಅನ್ನೋವು ಕಾಣಿಸಿಕೊಳ್ಳುತ್ತದೆ. ಇಲ್ಲವೇ ಸೂರ್ಯ ಮತ್ತು ಚಂದ್ರನ ಸುತ್ತಲೂ ಕಪ್ಪು ಜ್ವಾಲೆಗಳು ಕಾಣಿಸಿದರೂ ಕೂಡ ಇದು ನಮ್ಮ ಮರಣವನ್ನು ಸಂಕೇತಿಸುತ್ತದೆ. ಈ ರೀತಿ ಅನುಭವವಾದಾಗ ಮನುಷ್ಯನು ಲೌಕಿಕ ಜಗತ್ತನ್ನು ತೊರೆಯಲು ಸಿದ್ಧನಿರಬೇಕು. ತನ್ನಯ ಎಲ್ಲ ಜವಾಬ್ದಾರಿಗಳನ್ನು ಬಿಟ್ಟು ದೇವರಲ್ಲಿ ತನ್ನ ಆತ್ಮವನ್ನು ಲೀನಗೊಳಿಸಲು ಮುಂದಾಗಬೇಕು. 13ನೇದಾಗಿ ನೋಡುವುದಾದರೆ, ಸಾಮಾನ್ಯವಾಗಿ ಆಕಾಶದ ಬಣ್ಣ ಅನ್ನೋದು ತಿಳಿ ನೀಲಿಯಲ್ಲಿ ಇರುತ್ತದೆ. ಆದರೆ ಈ ಸಾವು ಅನ್ನೋದು ಸಮೀಪಿಸಿದಾಗ ನಮಗೆ ಆಕಾಶದ ಬಣ್ಣ ಅನ್ನೋದು ಕೆಂಪು ಬಣ್ಣದಲ್ಲಿ ನಮಗೆ ಗೋಚರಿಸುತ್ತದೆ. ಆವಾಗ ನಮಗೆ ಈ ಸಾವು ಅನ್ನೋದು ಸಮೀಪವಾಗುತ್ತಿದೆ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು. 14ನೇದಾಗಿ ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯ ಕನಸಿನಲ್ಲಿ ಯಮದೂತರು ಕಾಣಿಸಿದರೆ, ಇಲ್ಲವೇ ಆ ವ್ಯಕ್ತಿಯನ್ನು ಯಾರೋ ಎಳೆಯುತ್ತಿರುವ ಹಾಗೆ ಕಾಣಿಸಿಕೊಂಡರೆ, ಇಲ್ಲವೇ ಭಯಂಕರವಾದ ಆಕೃತಿಗಳು ಅನ್ನೋವು ಆತನನ್ನು ಎಳೆಯುತ್ತಾ ಇರುವಂತೆ ಕನಸು ಕಾಣಿಸಿಕೊಂಡರೆ ಆತನಿಗೆ ಸಾವು ಅನ್ನೋದು ಸಮೀಪಿಸುತ್ತಿದೆ ಅಂತ ಸ್ವಪ್ನಶಾಸ್ತ್ರದಲ್ಲಿ ಹೇಳಲಾಗಿದೆ. 15ನೇದಾಗಿ ನಾವು ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯು ಇದ್ದಕ್ಕಿದ್ದಂತೆ ನೀಲಿ ಇಲ್ಲವೇ ಹಳದಿ ಬಣ್ಣಕ್ಕೆ ತಿರುಗಿದರೆ ಅಥವಾ ಕಹಿ ಮತ್ತು ಹುಳಿ ಇತ್ಯಾದಿ ರಸವನ್ನು. 15ನೇದಾಗಿ ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯು ಇದ್ದಕ್ಕಿದ್ದಂತೆ ನೀಲಿ ಇಲ್ಲವೇ ಹಳದಿ ಬಣ್ಣಕ್ಕೆ ತಿರುಗಿದರೆ, ಹಾಗೆಯೇ ಕಹಿ, ಹುಳಿ, ಉಪ್ಪು, ಖಾರ ಇತ್ಯಾದಿ ರಸವನ್ನು ವಿರುದ್ಧವಾಗಿ ರುಚಿಸಲು ಹಾಗೂ ಅನುಭವಿಸಲು ಪ್ರಾರಂಭಿಸಿದ್ದರೆ ಅಂತಹ ವ್ಯಕ್ತಿಯು ಕೇವಲ 6 ತಿಂಗಳವರೆಗೆ ಮಾತ್ರ ಬದುಕಿರುತ್ತಾನೆ ಅಂತ ಶಾಸ್ತ್ರ ಪುರಾಣಗಳಲ್ಲಿ ಹೇಳಲಾಗಿದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.